ನಮಸ್ತೆ, ನಾನು ನಿಮ್ಮ CA Shriganesh Hegde. ನಿನ್ನೆ ಮೇಜರ್ ಅಪ್ಡೇಟ್ ಅಂದರೆ ಬಜೆಟ್ನಲ್ಲಿ 12 ಲ್ಯಾಕ್ ತನಕ ನಮಗೆ ಇನ್ಕಮ್ ಟ್ಯಾಕ್ಸ್ ಯಾವುದು ಪೇ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿರೋದು. ಆದರೆ ಇದಾದಮೇಲೆ ತುಂಬ ಜನ ನನ್ನ ಕ್ಲೈಂಟ್ಸು ಕೇಳಿದ್ರು, ಸರ್ ಏನು ಪೇ ಮಾಡೋ ಅವಶ್ಯಕತೆ ಇಲ್ಲ ಅಂದರೆ 4 ಲ್ಯಾಕಿಂದ 8 ಲ್ಯಾಕ್ ತನಕ, 8 ಲ್ಯಾಕಿಂದ 12 ಲ್ಯಾಕ್ ತನಕ, 12 ಲ್ಯಾಕಿಂದ 16 ಲ್ಯಾಕ್ ತನಕ ಒಂದು ಸ್ಲ್ಯಾಬನ್ನು ಮಾಡಿಕೊಟ್ಟಿದ್ದಾರಲ್ಲ ಯಾಕೆ ಅಂತ. ಸೊ ಕನ್ಫ್ಯೂಷನ್ ಆಗಿರೋದು ಇದೇ ವಿಷಯಕ್ಕೆ. ನಿಮ್ಮ ಇನ್ಕಮ್ ಒಂದು ವರ್ಷಕ್ಕೆ 12 ಲಕ್ಷ ಅಥವಾ 12 ಲ್ಯಾಕ್ಗಿಂತ ಕಡಿಮೆ ಇದ್ದರೆ ಅದಕ್ಕೆ ಯಾವುದೇ ಟ್ಯಾಕ್ಸನ್ನು ತುಂಬ ಅವಶ್ಯಕತೆ ಇಲ್ಲ. ಆದರೆ 12 ಲ್ಯಾಕ್ ರುಪೀಸ್ಗಿಂತ 1 ರುಪಿ ಜಾಸ್ತಿ ಆದರೂ ಕೂಡ ನಿಮ್ಮ ಟೋಟಲ್ ಇನ್ಕಮ್ 4 ಲಕ್ಷದಿಂದನೇ ಟ್ಯಾಕ್ಸ್ ರೇಟ್ಗೆ ಒಳಪಡುತ್ತೆ. ಅಂದರೆ 4 ಲಕ್ಷದಿಂದ 8 ಲಕ್ಷ ತನಕ 5%, 8 ಲಕ್ಷದಿಂದ 12 ಲಕ್ಷ ತನಕ 10%, ಅದೇನು ಸ್ಲ್ಯಾಬ್ ರೇಟ್ ಕೊಟ್ಟಿದ್ದಾರೆ ಅದೇ ರೇಟ್ನಲ್ಲಿ ಕ್ಯಾಲ್ಕುಲೇಷನ್ ಆಗುತ್ತೆ. ಆದರೆ 12 ಲಕ್ಷಕ್ಕಿಂತ ಕಡಿಮೆ ಇದ್ದರೆ, 12 ಲಕ್ಷಕ್ಕಿಂತ ಅಥವಾ 12 ಲಕ್ಷ ಅಥವಾ 12 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ನಿಮಗೆ ಯಾವುದೇ ಟ್ಯಾಕ್ಸ್ ಇರಲ್ಲ ಅಂತ ಅರ್ಥ. ಸೊ ಇದು majorly concentrated on lower middle ಮತ್ತು ಮಿಡಲ್ ಕ್ಲಾಸ್ ಪೀಪಲ್ಗೋಸ್ಕರ ಮಾಡಿರ್ತಕ್ಕಂಥ ಬದಲಾವಣೆ. ಅಪ್ಪರ್ ಮಿಡಲ್ ಮತ್ತು ಅಫ್ಲೂಯೆಂಟ್ ಕ್ಲಾಸ್ ಅಥವಾ ವೆಲ್ದಿ ಕ್ಲಾಸ್ ಅಂತ ಏನು ಕರಿತೀವಿ ಅವರಿಗೆ ಹೆಚ್ಚು ಬೆನಿಫಿಟ್ ಆಗೋ ರೂಲ್ಸ್ ಅಲ್ಲ. ಆದರೆ ಟ್ಯಾಕ್ಸ್ ರೇಟನ್ನು ಕಡಿಮೆ ಮಾಡಿರೋದ್ರಿಂದ ಅವರಿಗೂ ಕೂಡ ಟ್ಯಾಕ್ಸ್ನಲ್ಲಿ ಉಳಿಯುತ್ತೆ. Thank you.